ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಇದರ 13ನೇ ವರ್ಷದ ವಾರ್ಷಿಕೋತ್ಸವದ ನಿಮಿತ್ತ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ದಾಂಡೇಲಿ ನಗರದ ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಸಂಘಟನೆಯ 13ನೇ ವರ್ಷದ ವಾರ್ಷಿಕೋತ್ಸವದ ನಿಮಿತ್ತವಾಗಿ ನಗರದ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜಂ ಸಂಘಟನೆಯು ಸಮಾಜ ಬಾಂಧವರನ್ನು ಸಂಘಟಿಸಿಕೊಂಡು ಸಮಾಜ ಬಾಂಧವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಬಲವರ್ಧನೆಗೆ ವಿಶೇಷ ಸಹಕಾರವನ್ನು ನೀಡುತ್ತಾ ಬಂದಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಸಮಾಜದ 13ನೇ ವರ್ಷದ ವಾರ್ಷಿಕೋತ್ಸವದ ನಿಮಿತ್ತ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ತೆಲುಗು ಸಮಾಜಂ ಇದರ ಸ್ಥಾಪಕರಾದ ಡೇವಿಡ್, ಅಧ್ಯಕ್ಷರಾದ ನತಾನಿಯಲ್ ಗೊಡ್ಡೆಟ್ಟಿ, ಉಪಾಧ್ಯಕ್ಷರಾದ ಓಬಲೇಶ್ ಪೆರುಮಾಳ್, ಕಾರ್ಯದರ್ಶಿ ರಂಗಸ್ವಾಮಿ ಬತ್ತುಲ್ಲ, ಖಜಾಂಚಿ ದೇವದಾನಂ ನೇಪರ್ಲ, ಸದಸ್ಯರುಗಳಾದ ರತ್ನಂ ಬಂಡಿ, ದಿವಾಕರ್ ಬಾಬು ಪೆರುಮಾಳ್, ದಾನಿಯಲ್ ಗೋನಾ, ವಿಲ್ಸನ್ ಜೇಡಿಪರ್ಲೆ, ಫಾಸ್ಟರ್ ಪ್ರಭಾಕರ್ ಆಸಾದಿ, ಸ್ಟಿಫನ್ ಆರೇಮ, ಮಲ್ಲಿಕಾರ್ಜುನ್ ಯಲನಾಟಿ, ದೇವರಾಜ್ ದಾರ್ಲಾ, ಕರ್ಣಮ್ಮ ತೋಡಟ್ಟಿ, ಲಕ್ಷ್ಮಣ್ ಸಂದಂ, ಇಲಿಯಾಸ್ ಕಾಟಿ ಮತ್ತು ಫ್ರಾನ್ಸಿಸ್ ಬತುಲ್ಲಾ ಮೊದಲಾದವರು ಉಪಸ್ಥಿತರಿದ್ದರು.
బలాన్ని, శక్తిని, జ్ఞానం దయచేయమని కూడా ప్రార్థన చేసుకుంటున్నాను. ప్రార్థన ముందు నడిపించమని ప్రార్థన.
ರಂಗಸ್ವಾಮಿ ಕಾರ್ಯದರ್ಶಿ ಹಾಗೂ ಮನ್ಸಾಲ ದಾನಂ ಸರ್ ಸಂಸ್ಥಾಪಕರು ಮತ್ತು ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲರೂ, ಕರ್ನಾಟಕ ದಾಂಡೇಲಿ ತೆಲುಗು ಸಮಾಜ ವತಿಯಿಂದ 13ನೆಯ ವಾರ್ಷಿಕೋತ್ಸವದ ಅಂಗವಾಗಿ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಚಿಕಿತ್ಸೆ ಪಡೆಯುವವರಿಗೆ ಹಣ್ಣು ಮತ್ತು ಹಂಪಲು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ದಾಂಡೇಲಿಯ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅನಿಲ್ ಕುಮಾರ್ ಅವರಿಗೆ ಮತ್ತು ಎಲ್ಲ ಡಾಕ್ಟರ್ ಸಿಬ್ಬಂದಿ, ನರ್ಸ್ಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಎಲ್ಲರಿಗೂ ದಾಂಡೇಲಿ ತೆಲುಗು ಸಮಾಜ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.